ಆತ್ಮೀಯ ವೀಕ್ಷಕರೇ, ಸಕಲರಿಗೂ ಸರ್ವವೂ ಸನ್ಮಂಗಳವಾಗಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ Kannada astrology ಯ ಮತ್ತೊಂದು ವಿಡಿಯೋಗೆ ಸ್ವಾಗತ. ಬೆಂಗಳೂರಿನಿಂದ ಸುಮಾರು ನೂರ ನಲವತ್ತು ಕಿಲೋಮೀಟರ್ ದೂರದಲ್ಲಿರೋ ಈ ಮಂಡ್ಯ ಜಿಲ್ಲೆಯ ಭೂವರಾಹಸ್ವಾಮಿ ದೇವಸ್ಥಾನಕ್ಕೆ ಎಂದಾದ್ರೂ ಭೇಟಿ ಕೊಟ್ಟಿದ್ದೀರಾ? ವಿಷ್ಣುವಿನ ಅವತಾರಗಳಲ್ಲಿ ಒಂದಾದ ವರಾಹಸ್ವಾಮಿಯ ಈ ದೇವಾಲಯ ಸುಮಾರು ಎರಡು ಸಾವಿರದ ಐನೂರು ವರ್ಷಗಳಿಗಿಂತ ಹೆಚ್ಚು ಹಳೆಯದು ಅಂತ ನಂಬಲಾಗಿದೆ. ಈ ಪ್ರದೇಶವನ್ನ ಪುಣ್ಯಕ್ಷೇತ್ರ ಅಥವಾ ಪವಿತ್ರ ಅಂತ ಪರಿಗಣಿಸಲಾಗುತ್ತೆ. ದಂತಕಥೆಯ ಪ್ರಕಾರ ರಾಜ ಮೂರನೇ ವೀರಬಲ್ಲಾಳ ಈ ಕಾಡಿನಲ್ಲಿ ಬೇಟೆಯಾಡೋ ಸಮಯದಲ್ಲಿ ಒಂದು ಬಾರಿ ಕಳೆದು ಹೋದ್ರು. ಆ ಸಮಯದಲ್ಲಿ ಒಂದು ದೊಡ್ಡ ಮರದ ನೆರಳಿನ ಕೆಳಗೆ ವಿಶ್ರಮಿಸ್ತಿದ್ದಾಗ ಮೊಲವನ್ನ ಬೆನ್ನಟ್ಟುವ ಬೇಟೆಯ ನಾಯಿಯು ಅವರ ಕಣ್ಣಿಗೆ ಬಿತ್ತು. ಅದನ್ನ ಹಿಂಬಾಲಿಸಿದ ವೀರಬಲ್ಲಾಳರಿಗೆ ಅಚ್ಚರಿ ಉಂಟಾಯಿತು. ಅದೇನಂದ್ರೆ, ಮೊಲವು ಹಿಂತಿರುಗಿ ಆ ಕ್ರೂರ ನಾಯಿಯನ್ನ ಬೆನ್ನಟ್ಟಲು ಆರಂಭಿಸಿತು. ಈ ಘಟನೆ ಕಂಡ ರಾಜ ಈ ಸ್ಥಳ ಅತ್ಯಂತ ಪವಿತ್ರವಾಗಿರಬಹುದು ಅಂತ ಮನಗಂಡ್ರು. ಈ ಸ್ಥಳದ ಪರಿಶೀಲನೆಗೆ ಆಜ್ಞೆ ಹೊರಡಿಸಿದಾಗ ಭೂಗರ್ಭದಲ್ಲಿ ವರಾಹನಾಥ ಸ್ವಾಮಿಯ ವಿಗ್ರಹ ದೊರೆಯಿತು. ರಾಜನು ಅದನ್ನ ದೇವಸ್ಥಾನದಲ್ಲಿ ಸ್ಥಾಪನೆ ಮಾಡ್ತಾರೆ. ಇಂದಿಗೂ ಆ ರಾಜ ನಿರ್ಮಿಸಿದ ದೇವಾಲಯ ಹಾಗೂ ಶಾಸನಗಳನ್ನ ಇಲ್ಲಿ ಪರಿಶೀಲಿಸಬಹುದು. ಈ ಆಲಯ ಮಂಡ್ಯ ಜಿಲ್ಲೆಯ ಹೇಮಾವತಿ ನದಿಯ ತೀರದಲ್ಲಿನ ಕಲ್ಲಹಳ್ಳಿ ಗ್ರಾಮದಲ್ಲಿದೆ. ಹಲವಾರು ಪ್ರವಾಹಗಳು ಉಂಟಾದರೂ ಆಲಯ ಭದ್ರವಾಗಿ ನೆಲೆ ನಿಂತಿದೆ. ಆಲಯವನ್ನ ಬೂದು ಕಲ್ಲುಗಳನ್ನ ಬಳಸಿ ಆಯತಾಕಾರದಲ್ಲಿ ನಿರ್ಮಿಸಲಾಗಿದೆ. ದೇವಾಲಯದ ಪ್ರಧಾನ ದೇವರಾದ ಶ್ರೀ ಭೂವರಾಹನಾಥ ಸ್ವಾಮಿ ವಿಷ್ಣುವಿನ ಮೂರನೇ ಅವತಾರ. ಇಲ್ಲಿನ ಸ್ವಾಮಿಯನ್ನ ಪ್ರಳಯ ವರಹನಾಥ ಸ್ವಾಮಿ ಮತ್ತು ಆದಿವರಾಹ ಮಹಿಷಿ ಅಂತ ಕರೆದು ಪೂಜಿಸಲಾಗುತ್ತೆ. ಮೂರ್ತಿಯು ಗೌತಮ ಮುನಿಯಿಂದ ಸ್ಥಾಪಿಸಲ್ಪಟ್ಟಿದೆ ಅಂತ ಹೇಳಲಾಗುತ್ತೆ. ಇಲ್ಲಿನ ಭೂ ವರಾಹನಾಥ ಸ್ವಾಮಿಯ ವಿಗ್ರಹ ಸುಮಾರು ಹದಿನೈದು ಅಡಿ ಎತ್ತರವಿದ್ದು ಸುಖಾಸನ ಭಂಗಿಯಲ್ಲಿದೆ. ಒಂದು ಕಾಲು ನೆಲವನ್ನ ಸ್ಪರ್ಶಿಸಿದ್ರೆ ಇನ್ನೊಂದು ಕಾಲು ಮಡಚಿಕೊಂಡಿರುವ ಭಂಗಿಯಲ್ಲಿ ಕಂಡುಬರುತ್ತೆ. ಈ ವಿಶೇಷವಾದ ವಿಗ್ರಹ ಸಾಲಿಗ್ರಾಮ ಕಪ್ಪು ಕಲ್ಲಿನಲ್ಲಿ ಕೆತ್ತಲಾಗಿದೆ. ಸ್ವಾಮಿಯ ಮಡಿಚಿದ ಕಾಲಿನ ತೊಡೆಯ ಮೇಲೆ ದೇವತೆ ಭೂದೇವಿ ವಿರಾಜಮಾನಳಾಗಿ ಕೂತಿದ್ದಾಳೆ. ಭೂದೇವಿ ವಿಗ್ರಹ ಮೂರುವರೆ ಅಡಿ ಎತ್ತರದಲ್ಲಿದೆ. ಸುದರ್ಶನ ಚಕ್ರವನ್ನ ವಿಗ್ರಹದ ಹಿಂದೆ ಕೆತ್ತಲಾಗಿದೆ. ಸ್ವಾಮಿಯ ಎಡಗೈ ಭೂದೇವಿಯನ್ನ ಅಪ್ಪಿಕೊಂಡಿದೆ ಮತ್ತು ಕೆಳ ಬಲಕೈ ಅಭಯ ಮುದ್ರೆಯಲ್ಲಿದೆ. ವರಾಹನಾಥ ಸ್ವಾಮಿಯು ಕಿರೀಟ ಮತ್ತು ಭೂದೇವಿಯು ಕರಂದ ಮುಕುಟ ಧರಿಸುತ್ತಿದ್ದಾರೆ. ಈ ಮೂರ್ತಿಯ ಶಿಲ್ಪಾರಿನ ಜ್ಞಾನವು ಶ್ಲಾಘನೀಯವಾಗಿದೆ. ಇಲ್ಲಿ ವರಾಹ ಜಯಂತಿಯ ದಿನದಂದು ಪ್ರಮುಖ ಉತ್ಸವ ಜರುಗುತ್ತೆ.